ಒಂದು ಸಂದರ್ಭದ ಎಚ್ಚರಿಕೆಯ ಹಾಗೆ ಅಲ್ಲೊಂದು ಮಾತು ಯುಧಿಷ್ಠಿರನಿಗೆ ವೇದವ್ಯಾಸರು ಹೇಳ್ತಾರೆ. ಇನ್ನು ಮುಂದೆ ನಿನ್ನ ಕಾರಣವಾಗಿ ಒಂದು ಯುದ್ಧ ನಡೆಯಲಿಕ್ಕೆ ಇದೆ, ಅಥವಾ ನಿನ್ನ ಕಾರಣವಾಗಿ ಒಂದು ಘರ್ಷಣೆ ಪ್ರಾರಂಭ ಆಗುತ್ತೆ ಮತ್ತು ಆ ಘರ್ಷಣೆ ಪರಸ್ಪರ ನಿಮ್ಮ ಎಲ್ಲರ ಹೊಡೆದಾಟಕ್ಕೆ, ಯುದ್ಧಕ್ಕೆ ಕಾರಣವಾಗ್ತದೆ ಅನ್ನುವ ಪೂರ್ವ ಎಚ್ಚರಿಕೆಯನ್ನು ಅಲ್ಲಿ ಕೊಟ್ಟಿರ್ತಾರೆ. ಪಾಪದ ಪ್ರಾಣಿ ಯುಧಿಷ್ಠಿರ. ನೀವು ಅಖಂಡವಾಗಿ ಏನಾದರೂ ಮಹಾಭಾರತವನ್ನು ಓದಿದರೆ ಬೆಳಿಗ್ಗೆ ಎದ್ದು ಅವನನ್ನು ನೆನೆದು ನಮಸ್ಕರಿಸಬೇಕು. ಆ ಥರದ ವ್ಯಕ್ತಿತ್ವ ಯುಧಿಷ್ಠಿರ. ಇನ್ನೊಮ್ಮೆ ಅಂಥವನು ಹುಟ್ಟಿಯಾನ ಅನ್ನುವಂಥ ವ್ಯಕ್ತಿತ್ವ. ಇಡೀ ಮಹಾಭಾರತದಲ್ಲಿ ವೇದವ್ಯಾಸರು, ಶ್ರೀಕೃಷ್ಣ ಮತ್ತು ಭೀಷ್ಮಾಚಾರ್ಯರು ಮೂರು ಜನ ನಿರಂತರವಾಗಿ ಕೊಂಡಾಡುವ ಏಕಮಾತ್ರ ವ್ಯಕ್ತಿ ಇದ್ದರೆ ಅದು ಯುಧಿಷ್ಠಿರ. ಹಾಗಾಗಿ ನಾವು ಎಲ್ಲಿ ತಪ್ತೇವೆ ಅಂದರೆ, ವೇದವ್ಯಾಸರು ಸರ್ಟಿಫೈ ಮಾಡಿದ ವ್ಯಕ್ತಿಯನ್ನು, ಶ್ರೀಕೃಷ್ಣ ಸರ್ಟಿಫೈ ಮಾಡಿದ ವ್ಯಕ್ತಿಯನ್ನು ನಾವು ದೂಷಿಸುವುದು ಹೇಗೆ ಅಂತ ನನಗೆ ಗೊತ್ತಿಲ್ಲ. ಅವರಕ್ಕಿಂತ ನಾವು ಜ್ಞಾನಿಗಳ? ಶ್ರೀಕೃಷ್ಣ ಅಂತೂ ಒಂದು ಕಡೆ ಒಂದು ಸಂದರ್ಭದಲ್ಲಿ ಹೇಳ್ತಾನೆ ಅಂತಲೂ ನಾನು ನಿಮಗೆ ಹೇಳಿದೆ. ನಾನೀಗ ಇಲ್ಲಿಂದ ಹೊರಡಬೇಕು, ಸಿಂಹಾಸನ ಎಲ್ಲ ಆಗಿದೆ, ರಾಜ್ಯ ಅಭಿಷೇಕ ಆಗಿದೆ ಪಾಂಡವರಿಗೆ, ಇನ್ನು ನನ್ನ ಕರ್ತವ್ಯ ಮುಗಿದಿದೆ, ನಾನು ಹೊರಡಬೇಕು, ಆದರೆ ನನಗೆ ಯುಧಿಷ್ಠಿರ ಅನುಮತಿ ಕೊಡಬೇಕು. ಯುಧಿಷ್ಠಿರ ಅನುಮತಿ ಕೊಡಬೇಕು ಅಂತ ಅಷ್ಟೇ ಹೇಳಲ್ಲ ಅರ್ಜುನನ ಹತ್ರ ಶ್ರೀಕೃಷ್ಣ. ನನ್ನ ಶರೀರ, ನನ್ನ ಮನೆ, ನನ್ನ ಸಂಪತ್ತು ಎಲ್ಲವೂ ಅವನಿಗೆ ಸಂಬಂಧಪಟ್ಟದ್ದು. ನೋಡಿ, ಇಲ್ಲಿಯವರೆಗೆ ಯುಧಿಷ್ಠಿರನ ಬಗ್ಗೆ ಗೌರವ. ಹಾಗಾಗಿ ಅವನು ಹೇಳಿದ್ರಷ್ಟೇ ನಾನು ಹೋಗ್ತೇನೆ. ಈ ಮಾತುಗಳನ್ನೆಲ್ಲ ಹೇಳಿಸಿಕೊಂಡಂತಹ ವ್ಯಕ್ತಿತ್ವ ಶ್ರೀಕೃಷ್ಣನ ಮುಂದೆ ಇರುವ ಯುಧಿಷ್ಠಿರ. ಅವನು ಯಾಕೆ ದ್ಯೂತಕ್ಕೆ ಒಪ್ಪಿದ ಅಂದರೆ, ಯಾವಾಗ ವೇದವ್ಯಾಸರು ಹೇಳಿದ್ರಲ್ಲ, ನಿನ್ನ ಕಾರಣವಾಗಿ ಮುಂದೊಂದು ಯುದ್ಧ ಆಗ್ತದೆ, ಸಂಘರ್ಷ ಆಗ್ತದೆ, ಅವತ್ತು ಅವನೊಂದು ತೀರ್ಮಾನ ಮಾಡ್ತಾನೆ. ಯಾರೇ ಏನೇ ಕೇಳಿದ್ರು ಇಲ್ಲ ಅನ್ನುವ ನಕಾರ ಮಾಡೋದಿಲ್ಲ. ನಕಾರ ಮಾಡಿದ್ರೆ ಅಲ್ವಾ ಜಗಳ, ಎಲ್ಲಕ್ಕೂ ಎಸ್ ಅಂತೇನೆ ಅಂತ. ಆ ಎಸ್ಸೇ ಬೇಕಾಗಿತ್ತು.